ಪ್ರೀತಿಯ ಸ್ನೇಹಿತರೆ, ಮಿತ್ರರೇ, ಅತ್ಯಂತ ಆಶಾದಾಯಕವಾಗಿರುವ, ಸಂತಸ ತರುವಂತಹ ಒಂದು ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ಹೃದಯ ತುಂಬಿ ಬರುವಂತಹ ಒಂದು ಸಂಗತಿ. ನಮ್ಮ ಸ್ನೇಹಿತರಾದ ತಾಜುದ್ದೀನ್ ಟರ್ಲಿ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ತಾಯಿಯೊಬ್ಬಳು ಮಗುವನ್ನು ಎದೆಗಪ್ಪಿ ಸೀರಿಯಸ್ ಆಗಿ ತುರ್ತು ವಾಹನದಲ್ಲಿ ಆಸ್ಪತ್ರೆಗೆ ಕರೆದೊಯ್ಯುವಂತಹ ಸನ್ನಿವೇಶ, ಸೈರನ್ ಹಾಕಿಕೊಂಡು ವೇಗವಾಗಿ ಧಾವಿಸುವಂತಹ ಒಂದು ಸನ್ನಿವೇಶ. ಸಂಗತಿ ಏನೆಂದರೆ, ಪುತ್ತೂರಿನಲ್ಲಿ ಒಂದು ಅಪಘಾತ ನಡೆಯುತ್ತೆ ಸಂಪ್ಯ ಬಳಿ. ಕಾರ್ನಲ್ಲಿದ್ದವರಿಗೆ ಗಾಯಗಳಾಗ್ತವೆ. ತೀವ್ರ ಗಾಯಗೊಂಡವರನ್ನ ಮಂಗಳೂರಿಗೆ ಶಿಫ್ಟ್ ಮಾಡಲಾಗುತ್ತೆ. ಉಳಿದವರನ್ನ ಪುತ್ತೂರಿನ ಖಾಸಗಿ ಆಸ್ಪತ್ರೆ ಮೆಡ್ಲ್ಯಾಂಡ್ನಲ್ಲಿ ದಾಖಲಿಸಲಾಗುತ್ತೆ. ಎಲ್ಲರಿಗೂ ಕೂಡ ಗಾಯಗಳಾಗಿರ್ತವೆ. ಆ ಆತಂಕದ, ಆ ಗೊಂದಲದ ಒಂದು ಸನ್ನಿವೇಶ. ಇನ್ನೇನು ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಿಸಿ ಹೊರಗೆ ಕಾಯ್ತಾ ಇರುವಾಗ ಮಹಿಳೆಯೊಬ್ಬರು ಮಗುವನ್ನು ಹಿಡಿದು ಎದೆಗಪ್ಪಿಕೊಂಡು ಓಡಿ ಬರ್ತಾರೆ. ಬೇಗ ಬೇಗ ಆಂಬುಲೆನ್ಸ್ ರೆಡಿ ಮಾಡಿ, ಹೋಗೋಣ ಸರ್ಕಾರಿ ಆಸ್ಪತ್ರೆಗೆ ಅಂತ. ಹಾಗೆ ಅವರು ನೇರವಾಗಿ ಹಿಂದೆ ಮುಂದೆ ಯೋಚಿಸದೆ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ನೋಡುವಾಗ ಡಾಕ್ಟರ್ ಕರ್ನಾಕರ್ ಅವರು ಹೇಳ್ತಾರೆ, ಮಗುವಿನ ತಲೆಯ ಸ್ಕ್ಯಾನ್ ಮಾಡಬೇಕು ಅಂತ. ಹಾಗೆ ಸಿಟಿ ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಅಲ್ಲಿ ಸ್ಕ್ಯಾನ್ ವ್ಯವಸ್ಥೆ ಇರಲಿಲ್ಲ. ಇನ್ನು ಬೈಪಾಸ್ ರಸ್ತೆಯಲ್ಲಿರುವಂತಹ ಸ್ಕ್ಯಾನಿಂಗ್ ಸೆಂಟರ್ ಅಲ್ಲಿಗೆ ಹೋಗಿ ತುರ್ತಾಗಿ ಸ್ಕ್ಯಾನ್ ಅನ್ನು ಮಾಡಲಾಯಿತು. ಅದೃಷ್ಟ ಅನ್ಬೇಕು, ಆ ಮಗುವಿಗೆ ಏನೂ ಆಗಲಿಲ್ಲ. ನಾರ್ಮಲ್ ರಿಪೋರ್ಟ್ ಬಂತು. ಆ ತಾಯಿ ನಿಟ್ಟುಸಿರು ಬಿಡ್ತಾರೆ. ಆ ತಾಯಿಯ ಕಣ್ಣಲ್ಲಿ ಎರಡು ಹನಿ ನೀರು ಕೂಡ ಬರ್ತದೆ. ಹಾಗೆ ನೇರವಾಗಿ ಮೆಡ್ಲ್ಯಾಂಡ್ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ನೋಡಿದಾಗ ಎಲ್ಲ ಮುಸ್ಲಿಂ ಮಹಿಳೆಯರು, ಸಂಬಂಧಿಕರು ಎಲ್ಲ ಕಾಯ್ತಾ ಇದ್ರು. ನೋಡಿದರೆ ತಾಜುದ್ದೀನ್ ಟರ್ಲಿ ಅವರಿಗೆ ಅಚ್ಚರಿ. ಅವರು ಈ ತನಕ ಭಾವಿಸಿದ್ದು ಈ ಮಗು ಇದೇ ತಾಯಿಯ ಮಗು ಅಂತ. ಆದರೆ ತಾಯಿಗೂ ಆ ಮಗುವಿಗೂ ಯಾವುದೇ ಸಂಬಂಧ ಇರಲಿಲ್ಲ. ಆ ಮಗು ಅಪಘಾತದಲ್ಲಿ ಗಾಯಗೊಂಡಿರುವಂತಹ ಪೋಷಕರ ಮಗುವಾಗಿತ್ತು. ಆ ಮಗುವಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಆ ಮಗುವಿಗಾಗಿ ಹಾತೊರೆದ ಮಿಡಿದ ಹೃದಯವಾಗಿತ್ತು ಆ ಮಹಾತಾಯಿಯ ಹೃದಯ. ನೋಡಿ, ಎಂತಹ ಒಂದು ಸನ್ನಿವೇಶ ಇದು. ನಮ್ಮ ಬದುಕಿನಲ್ಲಿ ನಾವು ಯಾವತ್ತೂ ಕೂಡ ಮರೆಯಬಾರದಂತಹ ಒಂದು ಘಟನೆ. ದ್ವೇಷ, ಸಂಘರ್ಷ, ಮತೀಯವಾದ, ಮತಾಂಧತೆ ಇದೆಲ್ಲ ನಮ್ಮೊಳಗೆ ತೀವ್ರವಾಗಿ ಬೇಸರವನ್ನು, ಒಂದು ರೀತಿಯ ಸಂಕಟವನ್ನು ತರುವಾಗ ಇಂತಹ ಘಟನೆಗಳು ನಮ್ಮ ಹೃದಯವನ್ನು ತೆರೆಯುತ್ತದೆ. ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಸಮಾಜ ದುರ್ಬಲವಾಗಿಲ್ಲ, ಸಮಾಜದ ಮನಸ್ಸು ದುರ್ಬಲವಾಗಿಲ್ಲ, ಚೆನ್ನಾಗಿಯೇ ಇದೆ. ಕೆಲವೊಮ್ಮೆ ಚಾನಲ್ ನೋಡಿದಾಗ ಅಥವಾ ಕೆಲವೊಂದು ವೇದಿಕೆಗಳಲ್ಲಿ ಕೆಲವರು ಭಾಷಣ ಮಾಡಿ ನೋಡುವಾಗ ಮಾತ್ರ ಅಂತಹ ಆತಂಕ ಬರುವುದೇ ವಿನ ದಿನನಿತ್ಯ ನಮ್ಮ ವ್ಯವಹಾರಗಳ, ನಾವು ಬದುಕುವ ನಮ್ಮ ನೆರೆಕರೆ, ನಮ್ಮ ಸಮಾಜ ಸದೃಢವಾಗಿದೆ, ಸುಭದ್ರವಾಗಿದೆ, ಮಾನವೀಯ ಗುಣಗಳನ್ನು ಹೊಂದಿದೆ, ಅದರಲ್ಲಿ ಯಾವುದೇ ಸಂದೇಹವಿಲ್ಲ. ಇಂತಹ ಒಂದು ಘಟನೆಯನ್ನು ನೋಡಿದಾಗ ನನಗೆ ನೆನಪಾಗ್ತಾ ಇದೆ, ನನ್ನ ಚಿಕ್ಕದರಲ್ಲಿ ನಾನು ಚಿಕ್ಕವನಿದ್ದಾಗ, ನಾನು ಅಳುತ್ತಾ ಇದ್ದಾಗ, ತಾಯಿಯೇನೋ ಬೇರೆ ಕೆಲಸದಲ್ಲಿ ಇದ್ದಾಗ, ಜೋರಾಗಿ ನಾನು ಅತ್ತುಕೊಂಡಿರುವಾಗ ನಮ್ಮ ಮನೆಯ ಪಕ್ಕದ ಮನೆಯ ತಾಯಿ ಬಂದು ನನಗೆ ಹಾಲುಣಿಸಿದ್ದರು. ಅಂದ್ರೆ ನಂತರ ಆ ತಾಯಿ ಬಂದಾಗಲೆಲ್ಲ ನನ್ನ ತಾಯಿ ಹೇಳ್ತಾ ಇದ್ರು, ನಿನ್ನ ತಾಯಿ ನಿನಗೆ ಹಾಲು ಕೊಟ್ಟ ತಾಯಿ ಬಂದಿದ್ದಾರೆ ನೋಡು ಅಂತ. ಅದು ಸೀತಮ್ಮ ಅನ್ನುವಂತಹ ತಾಯಿಯಾಗಿದ್ದರು. ಅಂದರೆ ನಮ್ಮೊಳಗೆ, ನಮ್ಮ ಮನಸ್ಸಿನಲ್ಲಿ, ನಮ್ಮ ರಕ್ತದಲ್ಲಿ, ನಮ್ಮ ಅರಿವಿನಲ್ಲಿ, ನಮ್ಮ ಬುದ್ಧಿಯಲ್ಲಿ ಇಂತಹ ಅನೇಕ ಅನುಭವಗಳು, ಸನ್ನಿವೇಶಗಳು ಇರುತ್ತವೆ. ಪರಸ್ಪರ ಹೃದಯಸ್ಪರ್ಶಿಯಾದ, ಹೃದಯದಲ್ಲಿ ಜೋಪಾನವಾಗಿ ಇಟ್ಟುಕೊಳ್ಬೇಕಾದಂತಹ ಸಂಗತಿಗಳು. ಇದು ಖಂಡಿತವಾಗಿಯೂ ನಾಡು ಕಟ್ಟುವ, ಸೌಹಾರ್ದ ಕಟ್ಟುವ, ಮನುಷ್ಯತ್ವವನ್ನು ಬೆಳೆಸುವಂತಹ ಸಂಗತಿಗಳಾಗಿವೆ. ಇದನ್ನು ಮಾಡಿದಂತಹ ಆ ಪುತ್ತೂರಿನ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಚಂದ್ರಪ್ರಭಾ ಗೌಡ ಅನ್ನುವ ಮಹಿಳೆಯನ್ನು ನಾವು ಪ್ರಶಂಸೆ ಮಾಡಲೇಬೇಕು, ಅಭಿನಂದಿಸಲೇಬೇಕು. ಆ ತಾಯಿಯಲ್ಲಿ ಚಂದ್ರನೂ ಇದ್ದಾನೆ, ಪ್ರಭೆಯೂ ಇದೆ. ಆದ್ದರಿಂದ ಚಂದ್ರಪ್ರಭಾ ಅನ್ನುವಂತಹ ಮಹಿಳೆಗೆ ಅವರ ಕ್ಷೇತ್ರಗಳಲ್ಲಿ ಯಶಸ್ಸು ಕಾಣಲಿ, ಆಯುಷ್ಯ ಆರೋಗ್ಯ ಅಲ್ಲಾಹನು ಕರುಣಿಸಲಿ, ಅವರ ಪರಿವಾರಕ್ಕೂ ಕೂಡ ಅವರ ಉದ್ದೇಶಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡೋಣ. ಅಂತಹ ತಾಯಂದಿರ ಸಂಖ್ಯೆ ಜಾಸ್ತಿಯಾಗಲಿ, ಅದೇ ರೀತಿ ಅಂತಹ ಮನಸ್ಸಿರುವ ಸಮಾಜ ಬೆಳೆದು ಬರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡೋಣ. ಜೊತೆಗೆ ಕುವೆಂಪುರವರು ಹೇಳಿದಂತಹ ಒಂದು ಕವನ ಇದೆ, ದೊಡ್ಡವರೆಲ್ಲರ ಹೃದಯದಿ ಕಟ್ಟಿದ ತೊಟ್ಟಿಲ ಲೋಕದಲ್ಲಿ ನಿತ್ಯ ಕಿಶೋರತೆ ನಿದ್ರಿಸುತ್ತಿಹುದು ವಿಸ್ಮೃತನಾಕದಲ್ಲಿ.
ಮಕ್ಕಳ ಸಂಗದೊಳೆಚ್ಚರಗೊಳ್ಳಲಿ ಆನಂದದ ಆ ದಿವ್ಯ ಶಿಶು. ಹಾರಲಿ, ಕುಣಿಯಲಿ, ಏರಲಿ, ಹಾರಲಿ ದಿವಿಜತ್ವಕ್ಕೆ ಈ ಮನುಜ ಪಶು. ಅಂದರೆ ನಮ್ಮೊಳಗೆ ನಿತ್ಯ ಕಿಶೋರತೆ ಇರುವ ಆ ಸುಂದರ ಭಾವನೆಗಳು, ಆ ಸುಂದರವಾದಂತಹ ಕಲ್ಪನೆಗಳು, ಆ ಸುಂದರವಾದಂತಹ ಅನುಭವಗಳು ನಮ್ಮೊಳಗೆ ಎಚ್ಚರವಾಗಲಿ, ಸೌಹಾರ್ದತೆಯು ಹಾರಾಡಲಿ, ಕುಣಿಯಲಿ, ಮಾನವೀಯತೆ ಮೆರೆಯಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಮುಂದೆ ಭೇಟಿಯಾಗೋಣ.